ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರೇರೆ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರೇರೆ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದೀರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 102ನೇ ಅಧ್ಯಾಯ 2ನೇ ವಚನ. ಯೆಹೋವನೇ, ನಾನು ಆಪತ್ತುಗಳಲ್ಲಿರುವಾಗ ನನಗೆ ವಿಮುಖನಾಗಬೇಡ, ನನಗೆ ಕಿವಿಗೊಡು, ಸಹಾಯಕ್ಕಾಗಿ ಮೊರೆಡುವಾಗ ಬೇಗನೆ ಸದುತ್ತರವನ್ನು ದಯಪಾಲಿಸು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಇಲ್ಲಿ ದಾವೀದ ಭಕ್ತನು ಹೇಳ್ತಾರೆ, ತಂದೆ ದೇವರ ಯೆಹೋವನೇ, ನಾನು ಆಪತ್ತುಗಳಲ್ಲಿರುವಾಗ ನನಗೆ ವಿಮುಖನಾಗಬೇಡ, ನನಗೆ ಕಿವಿಗೊಟ್ಟು ನನಗೆ ಸಹಾಯಕ್ಕಾಗಿ ಮೊರೆಡುವಾಗ ಬೇಗನೆ ಬಂದು ನನಗೆ ಸದುತ್ತರ ದಯಪಾಲಿಸು ಎಂಬುದಾಗಿ ಪ್ರಿಯರೇ. ದಾವೀದ ಭಕ್ತನ ಜೀವಿತದಲ್ಲಿ ಬಂದಂತ ಆಪತ್ ಕಾಲಗಳಲ್ಲಿ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಯೆಹೋವನೇ, ನೀನು ವಿಮುಖನಾಗಬೇಡ, ನಾನು ಮೊರೆಯಿಡುವಾಗ ನೀನು ಸದುತ್ತರ ದಯಪಾಲಿಸು ಎಂಬುದಾಗಿ ಪ್ರಿಯರೇ. ದಾವೀದ ಭಕ್ತರ ಜೀವಿತದಲ್ಲಿ ಎಂತ ನಂಬಿಕೆ ಇತ್ತಂದ್ರೆ, ಎಷ್ಟೇ ಆಪತ್ತುಗಳು ಬರ್ಲಿ, ಎಷ್ಟೇ ಶತ್ರುಗಳು ಬರ್ಲಿ, ಎಷ್ಟೇ ಬಾಧೆಗಳು ಬರ್ಲಿ, ಆದ್ರೆ ದೇವರ ಮೇಲೆ ನಂಬಿಕೆ ವಿಶ್ವಾಸ ಇತ್ತು. ತಂದೆ ದೇವರೇ, ಯೆಹೋವ ದೇವರೇ, ನಾನು ಮೊರೆಡ್ತೇನೆ ತಂದೆ, ನನ್ನ ಮೊರೆಗೆ ನೀನು ವಿಮುಖನಾಗಬೇಡ, ನಾನು ಸಹಾಯಕ್ಕಾಗಿ ನಿನಗೆ ಎದುರು ನೋಡುವಾಗ ನೀನು ನನಗೆ ಸದುತ್ತರ ದಯಪಾಲಿಸುವಂತ ದೇವರು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ನಾವು ಸಹಾಯಕ್ಕಾಗಿ ಯಾರನ್ನು ಎದುರು ನೋಡುವಂತರಾಗಿರ್ಬೇಕು ಪ್ರಿಯರೇ? ದೇವರನ್ನು ನಾವು ಎದುರು ನೋಡುವಂತರಾಗಿರ್ಬೇಕು. ದೇವರೇ ನಮ್ಗೆ ಸದುತ್ತರ ದಯಪಾಲಿಸಿಕೊಡುವಂತ ದೇವರು, ನಮ್ಮ ಆಪತ್ಕಾಲಗಳಲ್ಲಿ ದೇವರು ನಮ್ಗೆ ಸಹಾಯಕನಾಗಿರುವಂತ ದೇವರು, ನಮ್ಮ ಕಷ್ಟಗಳಿಂದ ತೆಗೆಯುವಂತ ದೇವರು, ನಾವು ಪ್ರಾರ್ಥನೆಗೆ ಆತನ ಕಿವಿಗೊಟ್ಟು ನಮ್ಗೆ ಬೇಕಾಗಿರೋದನ್ನೆಲ್ಲ ಒದಗಿಸುವಂತ ದೇವರು ಪ್ರಿಯರೇ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಾರೆ ಪ್ರಿಯರೇ. ನೀವು ಅನೇಕ ದಿವಸದಿಂದ ನೀವು ರೋಗದಲ್ಲಿ ಇದ್ದೀರಾ, ನಿಮ್ಮ ಉಸಿರಾಟದಲ್ಲಿ ತೊಂದರೆ ಇದೆಯಾ, ಕೋರ್ಟ್ ಕೇಸ್ ಇದೆ, ಅನೇಕ ದಿವಸದಿಂದ ನೀವು ಬಳಲಿ ಬಳಲಿ ಸೋತ್ ಹೋಗಿದ್ದೀರಾ, ನೀವು ಆಪಾತ್ಕಾಲಗಳಲ್ಲಿ ಬಿದ್ದಂತ ಸ್ಥಿತಿಯಲ್ಲಿ ಇದ್ದೀರಾ ಪ್ರಿಯರೇ. ಆದ್ರೆ ಭಯ ಪಡಬೇಡ್ರಿ, ಯಾಕಂದ್ರೆ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾರೆ. ನೀವು ಇದ್ದಂತ ಸ್ಥಿತಿಯಲ್ಲಿ ನೀವು ಆಪತ್ಕಾಲಗಳೆಲ್ಲ ದೇವರಿಗೆ ಗೊತ್ತುಂಟು ಪ್ರಿಯರೇ. ನೀವು ದೇವರೇ, ನೀನು ವಿಮುಖನಾಗ ಇರಬೇಡ, ನಾನು ಸಹಾಯಕ ನೀನು ನೋಡುವಾಗ ನೀನು ನನಗೆ ಸದುತ್ತರ ದಯಪಾಲಿಸು ಎಂಬುದಾಗಿ ನಮ್ಮ ನಂಬಿಕೆ ದೇವ್ರ ಮೇಲೆ ಅಪಾರವಾಗಿರ್ಬೇಕು ಪ್ರಿಯರೇ. ನಮ್ಮ ನಂಬಿಕೆ ಯಾವುದೊಂದು ವ್ಯರ್ಥ ಆಗಿ ಹೋಗಲ್ಲಂಗೆ ನಮಗೆ ಎಷ್ಟೇ ಶೋಧಿಸುವ ಸೈತಾನ್ ಶೋಧನೆಗಳು ಎಷ್ಟೇ ಶೋಧಿಸ್ಲಿ ಪ್ರಿಯರೇ, ಆದ್ರೆ ನಾವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಮಾಡ್ಬೇಕು. ನಮ್ಮ ಸಹಾಯಕ್ಕೂ ನೀನಾಗಿದೆಯಪ್ಪ, ನಮ್ಗೆ ಸಹಾಯ ಮಾಡುವಂತ ದೇವ್ರು ನೀನಾಗಿದೆಯಪ್ಪ ಅಂತೇಳಿ ನಾವು ಪ್ರಾರ್ಥನೆ ಮಾಡುವಾಗ ನಮ್ಗೆ ಸಹಾಯವು ದೇವರಿಂದನೇ ಬರುವುದು ಪ್ರಿಯರೇ. ಆತನೇ ನಮ್ಗೆ ರಕ್ಷಣೆ ಕೊಡುವಂತ ದೇವರು. ಆತನಿಗೆ ನಾವು ಸಹಾಯಕ್ಕಾಗಿ ಎದುರು ನೋಡುವಾಗ ಆತನ ಮೊರೆಯನ್ನು ಕೇಳಿ ಆತ ನಿಮಗೆ ಸದುತ್ತರ ದಯಪಾಲಿಸಿಕೊಡುವಂತ ದೇವ್ರು ಪ್ರಿಯರೇ. ಮುಂಜಾನೆ ಸಮಯ ಎಷ್ಟು ಜನರು ನಿಮ್ಮ ಆಪತ್ಕಾಲಗಳು, ನಿಮ್ಮ ಸಹಾಯವು ನಿಮ್ಮ ದೇವರು ನಿಮ್ಮ ಮೊರೆ ಕೇಳ್ತಾ ಇಲ್ಲ, ನಮ್ಮ ಮೊರೆಯನ್ನು ಕೇಳ್ಬೇಕೆಂಬುದಾಗಿ ನೀವು ಆಸೆಯಲ್ಲಿ ಇದ್ದು ನೀವು ಈ ಮುಂಜಾನೆ ಸಮಯ ವಾಗ್ದಾನ ಕೇಳ್ತಾ ಇದ್ದೀರಿ ಪ್ರಿಯರೇ. ಆದ್ರೆ ಭಯ ಪಡಬೇಡಿ, ದೇವರು ನಿಮ್ಮ ಪ್ರಾರ್ಥನೆ ಕೇಳುವಂತ ದೇವರು, ನಿಮ್ಮ ಸಹಾಯವನ್ನು ದೇವರು ನಿಮಗೆ ಬೇಕಾಗಿ ಒದಗಿಸುವಂತ ದೇವರು ಆತನಾಗಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನೆರವೇರಿಸುವಂತ ದೇವರು ಆತನಾಗಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಆತನ ಆಶೀರ್ವದಿಸಿ ಬಲಪಡಿಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಅವ್ರ ಕುಟುಂಬದಲ್ಲಿ ವಾಗ್ದಾನ ನೆರವೇರಿಸ್ರಿ ತಂದೆ. ಅವನು ಪ್ರಭಾ ತಂದೆ ದೇವ್ರು, ಎಷ್ಟು ಜನ ಆಪತ್ಕಾಲಗಳಲ್ಲಿದ್ದಾರೆ ತಂದೆ, ಅವ್ರಿಗೆ ನೀವು ಸಹಾಯನ ಮಾಡ್ರಿ ತಂದೆ. ಅವ್ರು ಯಾವ ಮೊರೆಯನ್ನು ಇಡ್ತಿದಾರೆ ಪ್ರಭಾ, ಅವ್ರ ಉಸಿರಾಟದಲ್ಲಿ ತೊಂದರೆ, ಅವ್ರಿಗೆ ರೋಗ, ಅವ್ರ ಸಮಸ್ಯೆಗಳು, ಅವ್ರ ಕೋರ್ಟ್ ಕೇಸ್ ವಿಷಯಗಳಿಂದ ಬಿಡುಗಡೆ ಮಾಡ್ರಿ, ಅವ್ರ ಉಸಿರಾಟ ತೊಂದರೆಯಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ನಿಮಗೆ ಸಹಾಯವಿಟ್ಟು ಅವ್ರು ಮೊರೆ ಇಡುವಾಗ ತಂದೆ, ಅವ್ರ ಮೊರೆಯನ್ನು ಕೇಳುವಂತ ದೇವ್ರು ನೀವಾಗಿರಿ ಏಸಯ್ಯ ತಂದೆ ದೇವರೇ. ಅವನು ಪ್ರಭಾ, ಎಷ್ಟು ಜನರು ವಾಗ್ದಾನ ಕೇಳ್ತಾರೆ ಪ್ರಭಾ, ಎಷ್ಟು ಜನರು ಪ್ರಾರ್ಥನೆಯಲ್ಲಿ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಅದ್ಭುತ ರೀತಿಯಾಗಿ ನೆರವೇರಿಸುವಂತ ದೇವರು ನೀವಾಗಿರಿ ಏಸಯ್ಯ ತಂದೆ ದೇವರೇ. ಈ ಮುಂಜಾನೆ ಸಮಯ ವಾಗ್ದಾನ ಪ್ರಭಾ ಒಂದೊಂದು ಜೀವಿತದಲ್ಲಿ ತಂದೆ ಅದ್ಭುತ ರೀತಿಯಾಗಿ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತನಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.